ಏನು ಸಮಸ್ಯೆ ನಮ್ಮದು ಅಂದರೆ, ಈ ಹಾಲು ನಾವು ಹಾಕ್ತೀವಿ, ಹಾಕಿದ್ರೆ ನಮಗೆ ಟೈಮಿಗೆ ಸರಿಯಾಗಿ ಬಿಲ್ಲು ಆಗ್ತಾ ಇಲ್ಲ.
ಹಾಂ ಹ್ಞೂ ಹಾಂ
ಬಿಲ್ ಒಂದೇ ಅಲ್ದ ನಮ್ದು ಹಳೇದು ಯಾವುದು ಡಾಕ್ಯುಮೆಂಟ್ಸು ಏನು ನಮ್ಗೆ ಹಳೇದು ಇದು ಪಿ ಎಫ್ ದುಡ್ಡು ಯಾವುದು ಬರ್ತಾ ಇಲ್ಲ. ಏಳೆಂಟು ವರ್ಷದಿಂದ ಯಾವುದು ಬರ್ತಾ ಇಲ್ಲ.
ಹಾಂ
ರೈತರಿಗೆ ಏನು ಸೌಲಭ್ಯ ಈ ಡೈರಿ ಒಳಗೆ ಏನೂ ಸಿಕ್ಕಿಲ್ಲ.
ಹಾಂ
ಮೀಟಿಂಗು ಅಂತ ಹೇಳ್ತಾರೆ, ಮೀಟಿಂಗಿನ ದಿವಸ ಯಾರು ಯಾರು ಬರಲ್ಲ. ನಾವು ಬಂದು ನೋಡ್ಕೊಂಡು ನೆಟ್ಕೋತೀವಿ.
ಹಾಂ ಹಾಂ
ಮೀಟಿಂಗಿನ ದಿವಸ ಬರ್ತೀವಿ, ಬಂದರೆ ನಾವು ಮೀಟಿಂಗಿಗೆ ಯಾರೂ ಇರಲ್ಲ. ಮೀಟಿಂಗ್ನಾಗೆ ಬಂದು ಇಲ್ಲ ಅಸ್ತಿ ನೋಡ್ಕೊಂಡು ಒಂದು ಹೊರಟೋತಿದ್ದು ಹೊರಟೋತೀವಿ.
ಹ್ಞೂ ಹ್ಞೂ ಹಾಂ
ಒಂದು ಎರಡನೇದೇನಪ್ಪ ಅಂತಂತಂದ್ರೆ, ಇವರು ಹಾಲು ಹಾಕೋರು, ನಾವು ಡೇರಿಯರು, ಹಾಲು ಹಾಕೋರು ನಾವು.
ಹಾಂ
ನಾವಾದರೆ ನಮ್ಮ ಹಾಲನ್ನ ಒಳಗಡೆ ತಗೊಂಡು ಒಳಗಡೆ ಹಾಕಿಸ್ಕೊಂಡು ಒಳಗಡೆ ಹಾಕಿಸ್ಕೊಂಡು ಬೇರೆಯವ್ರಿಗೆ ಬುಕ್ ಪ್ರಕಾರ ಅವ್ರು ಪಾಸ್ ಪಾಸ್ಬುಕ್ ಮಡಿಕೊಂಡಿರೋರಿಗೆ ಹಾಲುಗಳು ಕೊಡೋರು.
ಹ್ಞೂ ಹ್ಞೂ
ಅದು ಏನು ಲೆಕ್ಕ, ನಮ್ಮ ಕೈಲೇ ಕೊಡ್ಸಿದ್ರೆ ನಾವೇನು ಕೊಡಲ್ಲ ಅಂತಿದ್ವಾ? ಆಚೆಗಡೆ ಹೊರಗಡೆ ನಮ್ಮ ಕೈಲೇ ಕೊಡ್ಬೇಕು.
ಹ್ಞೂ ಹ್ಞೂ
ಇವ್ರದ್ದು ಇವ್ರು ತಗೊಂಡು ಇವ್ರು ಬೇರೆ ರೇಟಿಗೆ ನಮಗೆ ಇಪ್ಪತ್ತೆಂಟು ರೂಪಾಯಿ ರೇಟ್ ಹಾಕೋರು ಸಾಯಂಕಾಲ, ಬೆಳಿಗ್ಗೆ ಮೂವತ್ತೊಂದು ರೂಪಾಯಿ ರೇಟ್ ಹಾಕೋರು.
ಹ್ಞೂ
ಅದನ್ನ ಕೇಳೋಕೆ ಹೋದ್ರೆ ಕಂಪ್ಲೀಟ್ರು ಮಾಡ್ತದೆ ಅಂತ ಹೇಳೋರು.
ಹ್ಞೂ
ಕಂಪ್ಲೀಟ್ರು ಮಾಡ್ತದೆ ಅಂತ ಬಗ್ಗೆ ನಮ್ಮರೇ ಒಬ್ಬರು ಹಾಲು ತಗೊಂಬಂದ್ರು, ಇಪ್ಪತ್ತ್ಮೂರು ಲೀಟ್ರ್ ಹಾಲು ಹಾಕಿರು ಫಸ್ಟ್ನೇಲಿಗೆನೆ.
ಹ್ಞೂ ಹ್ಞೂ
ಇಪ್ಪತ್ತ್ಮೂರು ಲೀಟ್ರ್ ಹಾಕಿದ್ರು, ಇಪ್ಪತ್ತು ಲೀಟ್ರ್ ಬಿಲ್ ಕೊಟ್ಟರು. ಇನ್ನು ಮೂರು ಲೀಟ್ರ್ ಬಿಲ್ ಇಲ್ಲ.
ಹ್ಞೂ
ಅವನು ಹೋಗಿ ಆಚೆ ಗಡಿಗೆ ಹೋಗಿ ಬಿಲ್ ನೋಡ್ಬಿಟ್ಟು ಬಂದು ಕೇಳ್ದ.
ಹ್ಞೂ
ಕೇಳಿ ಇಲ್ಲ ಅಷ್ಟೇ ಬಿಲ್ ಕಂಪ್ಲೀಟ್ರ್ ಬರೋದು ಅಷ್ಟೇ ಅಷ್ಟೇ ಅಂದರು.
ಹ್ಞೂ
ಸರಿ ಅಳಿ ಅಳೆದು ಬಿಡ್ರಿ ಅಂತ ಅಳೆದು ಬಿಡ್ರಮ್ಮ ಅಂತ ಹೇಳಿದೆ.
ಹ್ಞೂ
ಅಳಿ ಬಗ್ಗೆ ಮೂರು ಲೀಟ್ರ್ ಹಾಲು ಜಾಸ್ತಿ ಬಂತು.
ಹ್ಞೂ ಹ್ಞೂ
ಅದನ್ನು ಸೂಪರ್ವೈಸರ್ಗೆ ಹೇಳಿದೆ.
ಹ್ಞೂ
ಅದು ಬೆಳಿಗ್ಗೆ ಸೂಪರ್ವೈಸರ್ ಬಂದರು, ನಾನು ಹೇಳಿದೆ ಅವ್ರಿಗೆ. ಸೂಪರ್ವೈಸರ್ ಏನು ಹೇಳಿದ್ರು, ನೋಡ್ಬಿಟ್ಟು ಇತ್ತಿರ್ಬೇಕು ಹಾಳೆ ಇತ್ತಿರ್ಬೇಕು ನೋಡ್ಬಿಟ್ಟು ಮಾತೇ ಆಡಲಿಲ್ಲ.
ಹ್ಞೂ ಹ್ಞೂ
ಈ ಈ ಸಮಸ್ಯೆಗಳು ನಮಗಿರೋದು. ನಮಗೆ ಇಷ್ಟು ದಿವಸದ್ದು ನಮ್ಮದು ಹಳೇದಲ್ಲ, ನಮ್ಮದು ಬಗೆಹರಿಸ್ಕೊಡ್ಬೇಕು.
ಹ್ಞೂ ಹ್ಞೂ ಒಂದು ವರ್ಷನೂ ಬೋನಸ್ ಕೊಟ್ಟಿಲ್ಲ?
ಈಗ
ಇಲ್ಲ, ಕೊಟ್ಟಿಲ್ಲ.
ಎಷ್ಟು ವರ್ಷದಿಂದ ಕೊಟ್ಟಿಲ್ಲ?
ಹಾಲೇ ಏಳು ಎಂಟು ಹತ್ತು ಹತ್ತು ವರ್ಷದಿಂದನೂ ಕೊಟ್ಟಿಲ್ಲ.
ಸರಿ, ಕೇಳಿದ್ರೆ ಏನ್ ಹೇಳ್ತಾ ಇದ್ದಾರೆ?
ಏನು ಹೇಳ್ತಾರೆ, ಅದೇ ಅದು ಇದು ಅದು ಕೇಳಕ್ಕೆ ನಿಂತ್ಕೊಂಡ್ರಲ್ವ ಅವರು. ಯಾರು ನಾಲ್ಕು ಜನ ಹಾಲು ಅಳಿಸ್ಕೊಳ್ಳೋರು. ಹಾಲು ಡೈರಿ ಒಳಗೆ ಎಷ್ಟು ಜನ ಮಾ ಹಾಲು ಅಳಿಸ್ಕೊಳ್ಳೋರು? ನಾಲ್ಕು ಜನ ಹಾಲು ಅಳಿಸ್ಕೊಳ್ಳೋರು. ಆ ನಾಲ್ಕು ಜನ, ಒಬ್ರು ಇಬ್ರಲ್ಲ. ಸಾಯಂಕಾಲ ಒಬ್ರು, ಬೆಳಿಗ್ಗೆ ಒಬ್ರು ಇದವರು. ಕಂಪ್ಯೂಟ್ರ್ ಕೆಟ್ಟಾಗ್ಯದ ಅನ್ನೋದು ಒಬ್ಬ ಬರೋದು. ಟೈಮಿಂಗ್ಸು ಐದುವರೆಗೆ ಟೈಮಿಂಗ್ಸ್ ಇದ್ರೆ ಐದು ಮುಕ್ಕಾಲಿಗೆ ಬರೋದು. ದಬ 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 ದಬನ ಅಳಿಸ್ಕೊಳೋದು. ಡೈರಿಗೆ ಇದಕ್ಕೆ ಡಿಗ್ರಿನೂ ಇಕ್ತಿರ್ಲಿಲ್ಲ, ಪ್ಲಾಟ್ಗೂ ಹಾಕ್ತಿರ್ಲಿಲ್ಲ. ಅಳ್ಸ್ಕೊಳ್ಳೋದು, ಅಲ್ಲೊಂದು ಚೀಟಿ ತಗೊಂಡು ಬರ್ಕೊಂಬಿಡೋದು, ನಾವು ಹಾಲು ಹಾಕೋ ಹೋಗೋದು. ಇದೇ ಥರ ನೀವು ಮಾಡಿರೋ. ನಾಲ್ಕು ಜನ ಹಾಲು ಅಳಿಸ್ಕೊಂತಿದ್ದಾರೆ ಇದ್ರೊಳಗೆ.
ನಿಮ್ಗೆ ಹಾಲಿಂದ ಕಂಪ್ಯೂಟರ್ ಬಿಲ್ ಬರ್ತಾ ಇಲ್ಲ?
ಇಲ್ಲ, ಸುಮಾರು ಒಂದು ವರ್ಷ ಬಂದಿಲ್ಲ.
ಕಂಪ್ಯೂಟರ್ ಇಲ್ಲ. ಈಗ
ಸಾಯಂಕಾಲ ಬರ್ರಿ, ಬೆಳಕ ಅದು ಮೀರಿದ ಅದು ಕೆಟ್ಟೋಗಿದೆ, ನಾಯಿ ಕಡ್ದು ಬಿಟ್ಟದೆ, ಬೆಕ್ಕು ಕಡ್ದು ಬಿಟ್ಟದೆ, ಇದ್ರನ್ನ ವೈರ್ನ ಕಂಪ್ಯೂಟರ್ ಸರಿ ಇಲ್ಲ ಅಂತ ಹೇಳೋರು ನಮಗೆ.
ಈಗ ಡೈರಿಯಲ್ಲಿ ಎಷ್ಟು ಆದಾಯ ಬಂದಿದೆ ಏನು ಅಂತ ಯಾವ್ದಾದ್ರು ಲೆಕ್ಕ ಕೊಟ್ಟಿದ್ದಾರಾ?
ಏನೂ ಕೊಟ್ಟಿಲ್ಲ, ಯಾವ ಆದಾಯನೂ ಕೊಟ್ಟಿಲ್ಲ.
ಹಾಂ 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 ಹಾಂ
ಇದು ಹದಿನೈದು ದಿವಸಕ್ಕೆ ಒಂದ್ಸರಿ ಬರ್ತಾ ಇದೆ ನಿಮಗೆ ಕರೆಕ್ಟಾಗಿ?
ಎಲ್ಲಿ ಕರೆಕ್ಟ್ ಬರೋದು? ಅವ್ರು ಹಾಕಿದಷ್ಟು ನಮಗೆ ಬಂದಷ್ಟು.
ಹಾಂ
ಇವಾಗ ಬರ್ತಾ ಇಲ್ಲ, ಆಲೆ ಮೂರು ಬಿಲ್ ಆಯ್ತು.
ಇವಾಗ ಮೂರು ಬಿಲ್ ಆಗಿದೆ, ಬಿಲ್ಲೇ ಬಂದಿಲ್ಲ.
ಹಾಂ ಹಾಂ ಏನು ಹೇಳ್ತಾರೆ ಬಿಲ್ ಕೇಳಿದ್ರೆ?
ಯಾರು ಯಾ ಇದಕ್ಕೆ ಯಾರು ಬಿಲ್ ಮಾಡಿದ್ದೀವಪ್ಪ, ಇದು ಅವರು ಅಧ್ಯಕ್ಷರು ಸೈನ್ ಹಾಕಿಲ್ಲ ಅಂತಂತ ಹೇಳ್ತಾರೆ.